Friends, welcome to Hruthvi Kannada volgs. ನಾನು ಶೋಭಾ. ಇವಾಗ ಗಂಟೆ ಏಳುವರೆ ಆಗ್ತಾ ಬಂತು. ರಾತ್ರಿ ಊಟಕ್ಕೆ ನಾನು ಉದ್ಕ ಮುದ್ದೆ ಮಾಡೋಣ ಅಂತಿದ್ದೀನಿ. ಉದ್ಕ ಮುದ್ದೆ ಸ್ವಲ್ಪ ಟೈಮ್ ತಗೊಳುತ್ತಲ್ವ, ಹಾಗಾಗಿ ಏಳುವರೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಅಡುಗೆನ. ನಾನಿವತ್ತು ಬೀನ್ಸ್ ಉದ್ಕ ಮಾಡ್ತಾಯಿದ್ದೀನಿ. ಬೀನ್ಸ್ ಉದ್ಕನ ಹೇಗೆ ಮಾಡೋದು ಅಂತ ನೋಡೋಣ. ನಾನು ನೀರು ಕಾಯೋಕ್ಕಿಟ್ಟಿದ್ದೀನಿ, ಕಾಯ್ತಾ ಇದ್ದೀನಿ ನೀರು. ಈ ಕಡೆ ಬೀನ್ಸು ಕಾಲು ಕೆ ಜಿಯಷ್ಟು ಬೀನ್ಸ್ ತಗೊಂಡಿದ್ದೀನಿ. ಮತ್ತು ಈ ಬೌಲಲ್ಲಿ ಒಂದು ಬೌಲು ತೊಗರಿಬೇಳೆ ತೊಗೊಂಡಿದ್ದೀನಿ. ಇದು ರುಬ್ಬೋದಕ್ಕೆ ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ, ಜೀರಿಗೆ, ಬೆಳ್ಳುಳ್ಳಿ ಮತ್ತು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಇದು ಒಗ್ಗರಣೆಗೆ, ಉದ್ಕದ ಒಗ್ಗರಣೆಗೆ ಅರ್ಧ ಈರುಳ್ಳಿ, ಎರಡು ಮೆಣಸಿನ್ಕಾಯಿ, ಎರಡು ಎಸಳು ಕರಿಬೇವು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಒಗ್ಗರಣೆಗೆ ಜೀರಿಗೆ, ಸಾಸಿವೆ ತೊಗೊಂಡಿದ್ದೀನಿ. ಈ ಕಡೆ ಒಂದು ನಿಂಬೆಹಣ್ಣು ಗಾತ್ರದ ಹುಣ್ಸೆಹಣ್ಣು ನೆನೆಸಿಟ್ಕೊಂಡಿದ್ದೀನಿ. ಇದು ಪಲ್ಯಕ್ಕೆ ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ ಒಂದು ಆರು ಈರುಳ್ಳಿನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮೆಣಸಿನ್ಕಾಯಿ ಒಂದು ನಾಲ್ಕು, ಖಾರ ಇದೆ ಅಂತ ನಿಮ್ಮ ಖಾರ ಬೇಕಂದರೆ ಸ್ವಲ್ಪ ಖಾರ ಆ್ಯಡ್ ಮಾಡ್ಕೊಬೋದು. ಮತ್ತು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಹೇಗೆ ಇವಾಗ ತೊಳೆದಿರೋ ಅಂತ ತೊಗರಿಬೇಳೆ ಹಾಕೋಣ. ಇವಾಗ ನಾವು ಸ್ವಲ್ಪ ಎಣ್ಣೆ ಹಾಕೋಣ. ಬೇಳೆ ಬೆಂದಮೇಲೆ ಬೀನ್ಸ್ ಹಾಕೋಣ. ಇವಾಗ ಬೀನ್ಸ್ ಹಾಕಿ ಒಂದು ಸ್ವಲ್ಪ ನಾನು ಇವಾಗ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದು ಆಗಿದೆ. ಇವಾಗ ಇದನ್ನು ಬಗ್ ನೀರು ಬಗ್ಗಿಸ್ಕೊಳ್ಳೋಣ. ನಾವಿಲ್ಲಿ ರುಬ್ಬೋದಕ್ಕೆ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಮೆಣಸಿನ್ಕಾಯಿನ ಈ ಥರ ಮಾಡಿಬಿಟ್ಟು ಹಾಕ್ರಿ, ಇಲ್ಲಾಂದರೆ ಸಿಡಿಯುತ್ತೆ. ಕೊಬ್ಬರಿ ತುರಿ ಹಾಕೋಣ. ನಾನು ಸ್ವಲ್ಪ ಮಾಡ್ತಾಯಿದ್ದೀನಿ, ಅದಕ್ಕೆ ಒಂದು ಮೂರು ಸ್ಪೂನ್, ಮೂರುವರೆ ಸ್ಪೂನ್ ಹಾಕಿದ್ದೀನಿ. ಸ್ವಲ್ಪ ಜೀರಿಗೆ ಹಾಕ್ಬಿಟ್ಟು ಆಫ್ ಮಾಡಿಬಿಡಿ. ಇವಾಗ ಇದು ಹಾಕೋಣ. ಬೆಳ್ಳುಳ್ಳಿ, ಕೊತ್ತಂಬರಿ, ಸ್ವಲ್ಪ ಇದು ಬೇಳೆದು. ಇವಾಗ ಇದನ್ನು ನಾನಿಲ್ಲಿ ಇದೇ ನೀರು ಹಾಕ್ತಾ ಇದ್ದೀನಿ. ಈ ಥರ ರುಬ್ಕೊಂಬಂದಿದ್ದೀನಿ. ಇದನ್ನು ಇವಾಗ ಇದ್ರಲ್ಲಿ ಹಾಕೋಣಲ್ಲ. ಇವಾಗ ನಾವು ಅದಕ್ಕೆ ಹುಣಸೆಹಣ್ಣು ಹುಳಿ ಹಾಕೋಣ. ಉಪ್ಪು ಅವಾಗಲೇ ಸ್ವಲ್ಪ ಹಾಕಿದ್ದೀವಲ್ಲ, ನೋಡ್ಕೊಂಡು ಉಪ್ಪು ಹಾಕಿ. ಇದು ಸ್ವಲ್ಪ ಸಿಡಿದ್ಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಹಾಕ್ತೀನಿ. ಇವಾಗ ಇದಾಗಿದೆ, ಇದನ್ನು ಉದ್ಕಕ್ಕೆ ಹಾಕೋಣ. ಈ ಸ್ಪೂನಲ್ಲಿ ಎರಡು ಸ್ಪೂನು ಎಣ್ಣೆ ಹಾಕ್ತಾ ಇದ್ದೀನಿ ಪಲ್ಯ. ಇವಾಗ ನಾವಿಲ್ಲೇ ಮೆಣಸಿನ್ಕಾಯಿ ಹಾಕೋಣ. ಇವಾಗ ಕಾಯಿ ತುರಿ ಹಾಕೋಣ. ನೀರೆಲ್ಲ ಹಿಂಡ್ಕೊಂಬಿಟ್ಟು ಅದಕ್ಕೆ ಹಾಕೋಣ ಪಲ್ಯಕ್ಕೆ. ಇವಾಗ ಇದಾಗಿದೆ, ರೆಡಿ. ನೋಡಿದ್ರಲ್ಲ ಹೇಗೆ ಮಾಡೋದು ಅಂತ ಅಲ್ವಾ ಫ್ರೆಂಡ್ಸ್? ಬೀನ್ಸ್ ಉದ್ಕ ಮತ್ತು ಬೀನ್ಸ್ ಪಲ್ಯ ಯಾವ ಥರ ಮಾಡಿದೆ ಅಂತಂದು ನಿಮಗೆ ಇಷ್ಟ ಆಗಿದ್ರೆ ನೀವು ಮನೇಲೊಮ್ಮೆ ಟ್ರೈ ಮಾಡಿ, ಮತ್ತು ನೀವು ಹೇಗೆ ಮಾಡ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.